ನೋಡ್ರಿ ಫ್ರೆಂಡ್ಸ್, ಇದು ಫುಲ್ ಸಮುದ್ರ, Diu samudra ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ರಶ್ಶು ಬೆಳಗ್ಗೆ ಬೆಳಗ್ಗೆನೆ. ನಾನು ಹಾಗೆ ಡೈರೆಕ್ಟ್ ವಿಡಿಯೋ ಮಾಡೋಣ ಅಂತ ಬಂದೆ, ಯಾರೂ ಇಲ್ಲ ಇಲ್ಲಿ, ಎಲ್ಲರೂ ಅಲ್ಲಿ ಟಿಫಿನ್ ಮಾಡ್ತಾ ಇದ್ದಾರೆ. ನಾನು ಒಬ್ಬಳೇ ಬಂದಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗೆಲ್ಲ ನಾವಿಲ್ಲಿ ಈಗ ಆಟ ಆಡೋದೆಲ್ಲ ಇದೆ, ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ. ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಭಾಳ ದಿವಸದ ನನ್ನ ಕನಸು ಸಮುದ್ರ. ಎಷ್ಟೋ ಸಮುದ್ರ ನೋಡಿದ್ದೀವಿ, ಮುರುಡೇಶ್ವರದ್ದು ಮತ್ತು ಅಲ್ಲಿ ನಮ್ಮ ಕಾರವಾರ ಆ ಕಡೆ ಈ ಕಡೆ. ಆದರೆ ಈ ದಿಯೂದಕ್ಕೆ ಬರ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಭಾಳ ಚೆನ್ನಾಗಿದೆ, ನೋಡಿದರೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಖಂಡಿತ ಬರಲೇಬೇಕು ಒಮ್ಮೆ. ಯಾರ್ಯಾರಿಗೆ ಇಷ್ಟ ಈ ರೈಡೆಲ್ಲ ಮಾಡೋದು, ಬೋಟಿಂಗ್ ಮಾಡೋದು, ವಾಟರ್ ಸ್ಪೋರ್ಟ್ಸ್ ಮಾಡೋದು, ಅವರೆಲ್ಲರೂ ಬಂದು ಇಲ್ಲಿ ಆರಾಮಾಗಿ ಮಾಡ್ಬೋದು. ನನಗೆಲ್ಲ ಕರಿತಾ ಇದ್ದಾರೆ ಟಿಫಿನ್ ಮಾಡಲಿಕ್ಕೆ, ಆರ್ಡ್ರ್ ಕೊಟ್ಟಾಗಿದೆ. ಈಗ ತಿಂದು ಬರ್ತೀನಿ. ಆಮೇಲೆ ಇಲ್ಲೆಲ್ಲ ನಾವು ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತೀವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಅದು ಬೆಳಗ್ಗೆನೇ ನಾವು ಬಂದಿದ್ದು, ಈಗ 9 ಗಂಟೆ ಆಲ್ಮೋಸ್ಟು. ಈಗಲೇ ಎಷ್ಟು ರಶ್ ನೋಡಿ, ಭಾಳ ಅಂದ್ರೆ ಭಾಳ ಸಖತ್ತಾಗಿದೆ. ಇದ್ದರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ ಸಂಜೆವರೆಗೂ. ಎಷ್ಟು ಮಸ್ತ್ ನೋಡಿ. ಇನ್ನು ಇಲ್ಲಿ ನಾವು ಇನ್ನೊಂದು ಕಡೆ ಹೋಗಿದ್ವಿ, ತುಂಬ ಅಂದರೆ ತುಂಬ ದೊಡ್ಡ ಅಲೆ ಬರ್ತಾ ಇತ್ತು ಅಲ್ಲಿ. ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಇಲ್ಲೂ ಅಲೆ ಎಲ್ಲ ಎಷ್ಟು ಬರ್ತಾ ಇದೆ ನೋಡಿ. ಎಲ್ಲ ಬೋಟ್ಗಳು ಸಾಲಾಗಿ ನಿಂತ್ಕೊಂಡಿದೆ. ಎಂತೆಂಥ ವಾಟರ್ ಬೋಟ್ಸ್ ಇದು ಆ್ಯಕ್ಟಿವಿಟೀಸ್ ಇದೆ ಗೊತ್ತಾ, ಭಾಳಷ್ಟಿದೆ. ನೀವು ನೋಡಿ ಎಂಜಾಯ್ ಮಾಡಿ ನನ್ನ ವಿಡಿಯೋನ. ಸೌಂಡ್ ಬರ್ತಾ ಇದೆ ಅಲ್ವಾ ಅಲೆ ಬರೋದು. ಇಲ್ಲೆಲ್ಲ ಬಟ್ಟೆ ಅಂಗಡಿಗಳೆಲ್ಲ ಬೇಕಾದಷ್ಟಿವೆ ಫ್ರೆಂಡ್ಸ್. ಹೀಗೆ ಸಮುದ್ರದ ಸೈಡಿಗೆಲ್ಲ ಬಟ್ಟೆ ಇಟ್ಕೋತಾರಲ್ವ, ಸೀ ಡ್ರೆಸ್ ಅಂಥವೆಲ್ಲ ಭಾಳಷ್ಟಿದೆ. I love beach, I love ಸಮುದ್ರ. ನನಗಂತೂ ಸಮುದ್ರ ಅಂದರೆ ತುಂಬ ಇಷ್ಟ, ಬೀಚು.
ಎಂಜಾಯ್ ಮಾಡಬೇಕಲ್ವಾ ಲೈಫಲ್ಲಿ ಇಂಥವನ್ನೆಲ್ಲ. ಇಂಥ ಮೂಮೆಂಟು ಎಲ್ಲ ಸರ್ನೂ ಬರಲ್ಲ. ಬಂದಾಗ ನಾವು ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿಬಿಡ್ಬೇಕು. ನನಗಂತೂ ಬಹಳ ಇಷ್ಟ. ನಿಮ್ಗೆ ಹೇಗೆ ಅನ್ನಿಸ್ತು? ನಿಮಗೂ ಇಷ್ಟನಾ ಸಮುದ್ರ? ಯಾರಿಗಿಷ್ಟ ಹೇಳಿ. ನೀವು ಯಾವಾಗಾದರೂ ಎಲ್ಲೇ ಆದರೂ ಒಂದ್ಸರಿ ಎಂಜಾಯ್ ಮಾಡಬೇಕು ಲೈಫಲ್ಲಿ ಫ್ರೆಂಡ್ಸ್. ನಾವು ಮನುಷ್ಯ ಲೈಫಲ್ಲಿ ಸಿಕ್ಕಿರೋದೇ ಒಂದು ಜೀವನ, ನಮಗೆ ಲೈಫ್ ಸಿಗೋದಲ್ವ. ಒಂದು ಸರಿ ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಭಾಷಣ ಬಿಗಿತಾ ಇಲ್ಲ, ನೋಡಿ ಇಲ್ಲಿ ಒಂದು ಸರಿ ಎಂಜಾಯ್ ಮಾಡಿ ನೀವು. ನೋಡಿ ಎಂತೆಂಥ ಅಲೆಗಳು ಬರ್ತಾ ಇದೆ. ನಮಗೆ ಭಾಳಷ್ಟು ಆ್ಯಕ್ಟಿವಿಟೀಸ್ ಮಾಡೋಣ ಅನಿಸುತ್ತೆ. ಸ್ಕೂಬಾ ಡೈವಿಂಗ್ ಇದೆಯಂತೆ. ನಮಗಾದರೆ ನಮ್ಮ ಮನೆಯವರು ನಮ್ಗೆ ಮಾಡೋಕ್ಕೆ ಕೊಡಲ್ಲ. ಮಕ್ಕಳಿಗೆಲ್ಲ ಭಾಳ ಇದೆ, ಮಾಡೋಣ ಮಾಡೋಣ ಅಂತ ಕೂಗ್ತಾ ಇದ್ದಾರೆ. ಯಾರು ಅವರು ಆದರೆ ಒಪ್ತಾನೆ ಇಲ್ಲ. ಆದರೆ ಏನಾದರೂ ಒಂದಾದರೂ ಬೋಟಿಂಗ್ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡಬೇಕು ಏನಾಗುತ್ತೆ ಅಂತ. ಮಾಡಿದರೆ ಖಂಡಿತ ತೋರಿಸ್ತೀನಿ. ನೋಡಿ, ಕಣ್ಣು ಹಾಯಿಸಿದಷ್ಟು ಎಷ್ಟು ದೂರ ನೋಡಿದರೂ ಸಮುದ್ರದ ಇದೆ, ಅಲೆ ಅಲೆ ಅಲೆ. ಸಖತ್ತಲ್ವಾ? ಬಾಪ್ರೆ, ಯಪ್ಪ. ಎಷ್ಟು ವಿಡಿಯೋ ಮಾಡಿದರೆ, ಎಷ್ಟು ವಿಡಿಯೋ ಮಾಡಿ ಎಷ್ಟು ಎಂಜಾಯ್ ಮಾಡಿದ್ರು ಕಡಿಮೆನೇ ಅನಿಸುತ್ತೆ ಫ್ರೆಂಡ್ಸ್. ನೋಡಿ ಹೆಂಗೆ ಸ್ಪೀಡಲ್ಲಿ ವಾಟರ್ ಬೋಟ್ ಹೋಗ್ತಾ ಇದೆ. ನನಗಂತೂ ತುಂಬ ಇಷ್ಟ ಸಮುದ್ರ ಅಂದ್ರೇ ಒಂಥರ ಎಂಜಾಯ್, ಏನೋ ಎಕ್ಸೈಟ್ಮೆಂಟ್ ಅಲ್ವಾ? ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಫೋರ್ಸಲ್ಲಿ ಬರ್ತಾ ಇದೆ, ಸಖತ್ ತುಂಬ ಮಜಾ ಅನಿಸ್ತಾ ಇದೆ ಗೊತ್ತಾ? ಓ ಓ, ಇದು ನೋಡಿ, ಓ ಮೈ ಗಾಡ್, ಫುಲ್ ನೀರು. ಓ, ಸಿಕ್ಕಾಪಟ್ಟೆ ದೊಡ್ಡದು ಇದು. ದೊಡ್ಡ ಅಲೆ ಬರ್ತಾ ಇದೆ ನೋಡಿ, ವೇವ್ಸು. ಫುಲ್ ಒದ್ದೆ ಮೈಯೆಲ್ಲ. ಆಹಾ, ಎಷ್ಟು ದೂರ ಇಟ್ಟಿದೆ ಚಪ್ಪಲಿ ನೋಡಿ, ಎಲ್ಲ ಇಲ್ಲಿವರೆಗೆ ಬಂದಿದೆ.
ಎಷ್ಟು ಫಾಸ್ಟ್ ಅಲೆ, ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ಅಲೆ. ಫೋಟೋ ತೆಗೆಯೋರು ಬರ್ತಾರೆ ಫ್ರೆಂಡ್ಸ್. 10 ರೂಪಾಯಿಗೆ ಒಂದು ಫೋಟೋ, 10 ರೂಪಾಯಿಗೆ ಒಂದು ಫೋಟೋ ಅಂತ ನಮ್ಮ ಮೊಬೈಲಿಗೆ ಕಳಿಸ್ತಾರೆ ಆಮೇಲೆ ಫೋಟೋನ. ಆದರೆ ಅದು ಫೋಟೋ ಇದು ಏನು ನಮಗೆ ಫೋಟೋ ಕಾಪಿ ಅಂತೂ ಕೊಡಲ್ಲ, ಹಾಗೆ ಸುಮ್ಮನೆ ಫೋಟೋ ತೆಗೆದು 10 ರೂಪಾಯಿಗೆ ಒಂದು ಅಂತ ಒಂದು 100 ಫೋಟೋ ತೆಗಿತಾರೆ. ನಾವು ಅದನ್ನು ನಮಗೆ ಗೊತ್ತಾಗಲ್ಲ, ನಾವು ಹೀಗೆ ಹಾಂ ಹಿಂಗೆ ಪೋಸ್ ಕೊಡಿ ಹಂಗೆ ಪೋಸ್ ಕೊಡಿ ಅಂತ ಹೇಳಿ 1000 ರೂಪಾಯಿ 500 ರೂಪಾಯಿ 1000 ರೂಪಾಯಿ ಮಾಡ್ತಾರೆ. ಅದು ನಮಗೂ ಹಾಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಈಗ 500 ರೂಪಾಯಿ ಸುಮ್ಮನೆ ಒಂದು ಎಷ್ಟೋ ಒಂದಷ್ಟು ಫೋಟೋ ತೆಗೆದ್ರು, ಆಮೇಲೆ ಬೇಡ ಅಂದರೂ ಕೇಳಲ್ಲ, ಎಲ್ಲದನ್ನು ನಮ್ಮ ಮೊಬೈಲಿಗೆ ಸೆಂಡ್ ಮಾಡ್ತಾರೆ. ಆಮೇಲೆ 500 ರೂಪಾಯಿ ತೊಗೊಂಡು ಹೋದ ಅವನು. ಸುಮ್ಮನೆ ನೋಡಿ ದುಡ್ಡು ಮಾಡೋದು ಒಂದು ಅವರದ್ದು ಒಂದು ಬಿಸ್ನೆಸ್ಸು ಹೇಗೆ ಅಂತ ಅಲ್ವಾ. ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಈ ಥರ ಎಲ್ಲ ಒಂದು ಈ ಟ್ರಿಪ್ಪಿಗೆಲ್ಲ ಬಂದಾಗ ಇಂಥ ಎಕ್ಸ್ಪೀರಿಯೆನ್ಸ್ ಆಗೋದು ಭಾಳ ಒಂದೊಂದು ನಮ್ಗೆ ಆಗುತ್ತೆ. ತನಕ ಹೋಗೋದಕ್ಕೆ ಭಯ, ಅಷ್ಟು ಫೋರ್ಸಲ್ಲಿ ದೂರ ದೂರ ಈಗ ಅಲೆ ಬರ್ತಾ ಇದೆ. ಮೊದಲು ಇಷ್ಟೊಂದು ಬರ್ತಾ ಇರಲಿಲ್ಲ ಬೆಳಗ್ಗೆ, ಈಗ ನೋಡಿ ಎಷ್ಟು ಮುಂದೆ ಮುಂದೆ ಬರ್ತಾ ಇದೆ ಅಲೆ. ಟೈಮ್ ಆದಂಗೆ ಇನ್ನು ಮಧ್ಯಾಹ್ನ ಆದಂಗೆ ಇನ್ನೂ ಎಷ್ಟು ಇಲ್ಲಿ ದಡ ಎಲ್ಲಿ ತನಕ ಹೋಗುತ್ತೆ ಅನ್ನೋ ನೀರು ಅಲ್ಲಿವರೆಗೆ ಹೋಗ್ತಾ ಇದೆ. ಮೊದಲು ಇಲ್ಲಿವರೆಗೆ ಬರ್ತಾ ಇತ್ತು ನಾ ಈಗ ಒಂದು ಅರ್ಧ ಗಂಟೆ ಹಿಂದೆ. ಈಗ ಇಲ್ಲಿ ಎಲ್ಲ ನೀರು ಅದು ಫೋರ್ಸ್ಫುಲಿ ಬರ್ತಾ ಇದೆ ನೋಡಿ. ಪ್ಯಾರಾಶೂಟ್ ಪ್ಯಾರಾಗ್ಲೈಡಿಂಗ್ ಮಾಡ್ತಾ ಇದ್ದಾರೆ, ಸ್ಪೀಡ್ ಬೋಟು. ಎಂಥ ಸುಂದರವಾದ ಎಂಥ ಬ್ಯೂಟಿಫುಲ್ ದೃಶ್ಯ ಇದು. ಸಮುದ್ರ ಎಂಜಾಯ್ ಮಾಡೋರಿಗೆ ಗೊತ್ತು. ಸಕ್ಕತ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ತುಂಬ ತುಂಬ ನನಗಂತೂ ಭಾಳ ಇಷ್ಟ ಆಯಿತು. ನೋಡಿ ಎಷ್ಟು ಫೋರ್ಸಲ್ಲಿ ಬರ್ತಾ ಇದೆ. ನಾನು ಮೊದಲು ಮುಂದೆ ಹೋಗಿ ನಿಂತ್ಕೋತಾ ಇದ್ದೆ, ಅಲ್ಲಿ ಹೋಗಿ ನಿಲ್ತಿದ್ದೆ ಅಷ್ಟು ಆ ದೊಡ್ಡ ಅಲೆ ಬರ್ತಾ, ಈಗ ಇಲ್ಲಿ ಅಲೆ ಬರ್ತಾ ಇದೆಯಲ್ಲ ಅಲ್ಲಿವರೆಗೆ. ಈಗ ಆಗಲ್ಲ, ಅಷ್ಟು ಮುಂದೆ ಹೋಗೋದು ಭಯ ಆಗುತ್ತೆ, ಕಾಲು ನಮ್ಮನ್ನು ಕಳಚೆ ಬಿಡುತ್ತೆ ಅನಿಸುತ್ತೆ. ಎಷ್ಟು ಜನ ಸ್ನಾನ ಮಾಡ್ತಾ ಇದ್ದಾರೆ ಯಾವ ಥರ. ಆದರೆ ಸಾಕು, ಜಾಸ್ತಿನೂ ನೀರಲ್ಲಿ ಸಮುದ್ರದಲ್ಲಿ ಮಾಡಬಾರ್ದು, ತುಂಬನೂ ಮಾಡಬಾರ್ದು. ನಾವು ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು, ತುಂಬ ಡೇಂಜರು ಕೂಡ. ಆಮೇಲೆ ಒಂದು ಸಣ್ಣ ಒಂದು ಮಿಸ್ಟೇಕಿಂದ ಆಮೇಲೆ ಲೈಫನ್ನೇ ಕಳ್ಕೊಬೇಕಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನಾವು ಸಮುದ್ರದಲ್ಲಿ ಎಂಜಾಯ್ ಮಾಡಬೇಕು ಅಷ್ಟೇ. ಒಂದಕ್ಕಿಂತ ಒಂದು ದೊಡ್ಡ ಅಲೆ ಬರ್ತಾ ಇದೆ ಗೊತ್ತಾ ಈಗ ನೋಡಿ, ಎಷ್ಟು ದೊಡ್ಡ ದೊಡ್ಡ ಅಲೆ, ಯಪ್ಪ ದೂಡಿ ದೂಡಿ ಹಾಕುತ್ತೆ ನಮ್ಮನ್ನ, ಆ ಕಡೆ ತಗೊಂಡು ಹೋಗುತ್ತೆ.
ಇಲ್ಲೇ ಬಂತು ಬಂತು ಪ್ಯಾರಾಶೂಟ್ ನೋಡಿ ಹತ್ರದಲ್ಲೇ ಈಗ. ನಿಜವಾಗ್ಲೂ ಇದೆಲ್ಲ ಮಾಡುವಂಗಿದ್ರೆ ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ದಿಯುವಿನ ಸಮುದ್ರದ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ವಿಡಿಯೋನು ಬರುತ್ತೆ ಮತ್ತೆ, ಹೇಗಿದೆ ಅಂತ ಹೇಳಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.